ಕಳೆದೊಂದು ತಿಂಗಳಿನಿಂದ ಹಿಂಡಲಗಾ ಕೇಂದ್ರ ಕಾರಾಗೃಹದಲ್ಲಿ ಮೊಬೈಲ್ ಜಾಮರ್ ಅಳವಡಿಸುವುದರಿಂದ ಕಾರಾಗೃಹದ ಐದು ಕಿಲೋಮೀಟರ್ ಸುತ್ತಮುತ್ತಲಿನ ಗ್ರಾಮದಲ್ಲಿ ಸಮಸ್ಯೆಯಾಗುತ್ತಿರುವುದನ್ನು ಖಂಡಿಸಿ ಮಂಗಳವಾರ ಹಿಂಡಲಗಾ ಗ್ರಾಮಸ್ಥರು ಕಾರಾಗೃಹದ ಎದುರು ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು.
नागरिकांच्या मागणीनुसार काय आ- आजच्या नंतर बंद झालं नाही तर उद्या परत इथं बसायचं, उद्या उद्या परत रस्ता रोको करायचं इथं परत.
ಹಿಂಡಲಗಾ ಕೇಂದ್ರ ಕಾರಾಗೃಹದಲ್ಲಿ ಕೈದಿಗಳ ಸಲುವಾಗಿ ಜಾಮರ್ ಅಳವಡಿಕೆ ಮಾಡಿರುವುದರಿಂದ ಗ್ರಾಮದ ನಾಲ್ಕೈದು ಕಡೆಯಲ್ಲಿ ಇದರ ಎಫೆಕ್ಟ್ ಆಗುತ್ತಿದೆ. ಹಲವಾರು ಬಾರಿ ಹಿಂಡಲಗಾ ಕಾರಾಗೃಹದ ಅಧಿಕಾರಿಗಳಿಗೆ ಗ್ರಾಮ ಪಂಚಾಯಿತಿಯಿಂದ ಮನವಿಯನ್ನ ಸಲ್ಲಿಸಿದ್ರು, ಯಾವುದೇ ಕ್ರಮ ಜರುಗಿಸಿಲ್ಲ ಎಂದು ಪ್ರತಿಭಟನಾಕಾರರು ದೂರಿದ್ರು. ಹಿಂಡಲಗಾ ಕೇಂದ್ರ ಕಾರಾಗೃಹದಲ್ಲಿ ಕೈದಿಗಳ ಕೈಯಲ್ಲಿ ರಾಜಾರೋಷವಾಗಿ ಮೊಬೈಲ್ ಇರುವುದು ಅಧಿಕಾರಿಗಳು ಜಾಮರ್ ಅಳವಡಿಸಿದ್ದಾರೆ. ಹೆಚ್ಚುವರಿ ಜಾಮರ್ ಅಳವಡಿಸುವುದರಿಂದ ನಾಲ್ಕೈದು ಗ್ರಾಮದ ಜನರು ಜೈಲಿನಲ್ಲಿದ್ದಂತೆ ಭಾಸವಾಗುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ರು. ವಿದ್ಯಾರ್ಥಿಗಳ ಪರೀಕ್ಷೆ ಇರೋದ್ರಿಂದ ಆನ್ಲೈನ್ ಕ್ಲಾಸ್ಗಳಿಗೆ ಸಮಸ್ಯೆಯಾಗುತ್ತಿದೆ. ಜಾಮರ್ ವೈಬ್ರೇಷನ್ ಹೆಚ್ಚಿರೋದ್ರಿಂದ ಗ್ರಾಮದ ಹಿರಿಯರ ಆರೋಗ್ಯದಲ್ಲಿ ಏರುಪೇರು ಆಗುತ್ತಿದೆ. ಕೂಡಲೇ ಜಾಮರ್ ತೆರವು ಮಾಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ರು. ಕೇಂದ್ರ ಕಾರಾಗೃಹದಲ್ಲಿ ಜಾಮರ್ ಅಳವಡಿಸುವುದರಿಂದ ಗ್ರಾಮ ಪಂಚಾಯಿತಿ ಕಚೇರಿಯ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗುತ್ತಿಲ್ಲ. ಅಧಿಕಾರಿಗಳು ಮೊಬೈಲ್ ಜಾಮರ್ ತೆರವು ಮಾಡಿ, ಇಲ್ಲವೇ ರೇಂಜ್ ಕಡಿಮೆ ಮಾಡಿ ಎಂದು ಒತ್ತಾಯಿಸಿದ್ರು.
ಕೊಲೇಕರ್ ಅಂತ, ಸ್ನೇಹಲ್ ವಿಜಯ್ ಕೊಲೇಕರ್ ಅಂತ, ಗ್ರಾಮ ಪಂಚಾಯತ್ ಸದಸ್ಯ, ಹಿಂಡಲಗಾ. ನಾವು ಇಲ್ಲೇ ಎಲ್ಲಾ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯಗಳು ಮತ್ತು ನಮ್ದು ಗ್ರಾಮಸ್ಥ ಎಲ್ಲ, ಆ, ಹಿಂಡಲಗಾ ಗ್ರಾಮಸ್ಥ, ಆಮೇಲೆ ಬೇರೆ ಊರ್ದಿಂದ ಏನ ಪ್ರಾಬ್ಲಮ್ ಬರ್ತಿದೆ ಇದು ನೆಟ್ವರ್ಕ್ದ, ಅವ್ರು ಎಲ್ಲಾರು ಇಲ್ಲೇ ಕೂಡಿ ನಾವು ಇಲ್ಲೇ ರಸ್ತಾ ರೋಕ್ ಮಾಡ್ತಿದ್ದೆ. ಏಕಂದ್ರೆ ನಾವು ಈಗ ಒಂದ್ ತಿಂಗಳದಿಂದ ಜಾಸ್ತಿ ಆಯ್ತು, ಜೈಲ್ ಪ್ರಶಾಸನಿಗೆ ನಾವು ಲೆಟರ್ ಕೊಟ್ಟು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಹೇಳಿದ್ದೆ, ಅದು ನೀವು ಜಾಮರ್ದ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಲಿ ಮಾಡ್ರಿ, ಮತ್ತೆ ಎಲ್ಲಾ ಮಂದಿಗಳಿಗೆ ಸ್ಟೂಡೆಂಟ್ಸ್ ಬ್ಯಾಂಕಿಂಗ್ ಪ್ರಾಬ್ಲಮ್ ಬರ್ತಿದೆ ಅಂತ ಎಲ್ಲ ರಿಕ್ವೆಸ್ಟ್ ಮಾಡಿ ಹೇಳಿದ ಕೂಡ್ಲ ಅವರು ಇನ್ನ ಅದರದ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಲ್ಲ. ಅದಕ್ಕಾಗಿ ನಮಗೆ ಇಲ್ಲೇ ಎಲ್ಲಾರ್ಗೆ ತೊಂದ್ರೆ ಆಗುತ್ತದೆ. ಅದಕ್ಕೆ ನಾವ್ ಎಲ್ಲಾರು ಕೂಡಿದ್ಕೆ ಇಲ್ಲೇ ಎಲ್ಲಾರು ಕುಂತ ರೋಡ್ ಬ್ಲಾಕ್ ಮಾಡೋದು ಪರಿಸ್ಥಿತಿ ಬಂದಿದೆ.
ಹಿಂಡಲಗಾ ಕೇಂದ್ರ ಕಾರಾಗೃಹದ ಸೂಪರಿಂಟೆಂಡೆಂಟ್ ಕೆ ಕೃಷ್ಣಕುಮಾರ್ ಮಾತನಾಡಿ, ನಾವು ಹಿಂಡಲಗಾ ಗ್ರಾಮದಲ್ಲಿ ವಾಸ ಮಾಡುತ್ತಿದ್ದೇವೆ. ನಮಗೂ ಈ ಸಮಸ್ಯೆಯಾಗುತ್ತಿದೆ. ತಾಂತ್ರಿಕ ದೋಷದಿಂದ ಇದಾಗಿದೆ. ಟೆಕ್ನಿಕಲ್ ಕರೆಸಿ ಇದನ್ನು ಸರಿಪಡಿಸಲಾಗುವುದು. ಮೊದಲು ಟೂ ಜಿಕೆ ಇತ್ತು, ಈಗ ಫೈವ್ ಜಿಕೆ ಅಪ್ಗ್ರೇಡ್ ಆಗಿದೆ. ಈ ಸಮಸ್ಯೆಯನ್ನು ಮೇಲಧಿಕಾರಿಯ ಗಮನಕ್ಕೆ ತಂದು ಆದಷ್ಟು ಬೇಗ ಸರಿಪಡಿಸಲಾಗುತ್ತಿದೆ ಎಂದು ಭರವಸೆಯನ್ನ ನೀಡಿದ್ರು.
ಇಲ್ಲ ಇಲ್ಲ ಸಮಸ್ಯೆ ನಾವು ಕೂಡ ಹಿಂಡಲ್ಗದಲ್ಲೇ ಇದ್ದೀವಿ. ನನ್ನ ಸಿಬ್ಬಂದಿಗಳಿಗೂ ಕೂಡ ತೊಂದರೆ ಆಗಿದೆ. ನಮ್ಮ ಮೊಬೈಲ್ಗಳು ಕೂಡ ವರ್ಕ್ ಆಗ್ತಾ ಇಲ್ಲ. ನಾವು ಕೂಡ ಲ್ಯಾಂಡ್ಲೈನ್ಗಳನ್ನ ತಗೊಂಡಿದ್ದೀವಿ. ಸೊ ಸಮಸ್ಯೆ ಆಗಿರೋದಂತೂ ನಿಜ. ನಾವು ಅದನ್ನ ಟೆಕ್ನಿಕಲ್ ಟೀಮ್ ಜೊತೆ, ನಮ್ಮ ಮೇಲಧಿಕಾರಿಗಳ ಜೊತೆ ಮಾತಾಡಿ ಈಗಾಗಲೇ ನಮ್ಮ ಡಿ ಜಿ ಮೇಡಮ್ ಅವರು ಈಗಾಗಲೇ ಕ್ರಮ ತಗೋತಾ ಇದ್ದಾರೆ.
ಇಷ್ಟೆಲ್ಲ ಸಾಲ್ವ್ ಮಾಡ್ತೀವಿ. ಓಕೆ.
ಸರ್, ಈ ಒಂದ್ ವೇಳೆ ಅದನ್ನ ನೀವು ಕ- ಈ ಒಂದ್ ವೇಳೆ ಕಡಿಮೆ ಮಾಡಿದ್ರೆ ಸರ್, ಐದು ಫೈವ್ ಜಿ ಇದೆ ಅಲ್ಲ, ಅದು ನಿಮ್ಮ ಕಾರಾಗೃಹದಲ್ಲಿ ಮತ್ತೆ ಮೊಬೈಲ್ ಆಕ್ಟಿವಿಟೀಸ್ ಎಲ್ಲ ಸ್ಟಾರ್ಟ್ ಆದ್ರೆ ಸರ್?
ಇಲ್ಲ, ಅದು ಟೆಕ್ನಿಕಲ್ ಟೀಮ್ನವ್ರು ಇರ್ತಾರೆ, ಅವ್ರು ನೋಡ್ಕೋತಾರೆ ಅದನ್ನು technical team.
Vinod Kolkar, K M M Kannada news, Belagavi.